ನ್ಯೂಸ್ ಎಚ್ಚರಿಕೆಗಳು ಬರುವುದನ್ನು ಊಹಿಸಿಕೊಳ್ಳಿ. ಪರಮಾಣು ಶಸ್ತ್ರಸಜ್ಜಿತ ಮಹಾಶಕ್ತಿಗಳು ಸಜ್ಜುಗೊಳ್ಳುತ್ತಿವೆ. ಉಪಗ್ರಹಗಳು ಕತ್ತಲೆಯಾಗುತ್ತಿವೆ. ಷೇರು ಮಾರುಕಟ್ಟೆಗಳು ಜಾಗತಿಕವಾಗಿ ಕುಸಿದಿವೆ. ನಿಮ್ಮ ಆಹಾರ, ಔಷಧ ಮತ್ತು ಇಂಧನವನ್ನು ತಲುಪಿಸುವ ಪೂರೈಕೆ ಸರಪಳಿಗಳು ಸ್ಥಗಿತಗೊಳ್ಳುತ್ತಿವೆ. ಇದು ಇನ್ನು ಮುಂದೆ ವೈಜ್ಞಾನಿಕ ಕಾದಂಬರಿಯಲ್ಲ. ಅಟ್ಲಾಂಟಿಕ್ ಕೌನ್ಸಿಲ್ ಸಮೀಕ್ಷೆ ನಡೆಸಿದ ತಜ್ಞರ ಪ್ರಕಾರ, ಮುಂದಿನ ದಶಕದಲ್ಲಿ ಯುಎಸ್, ಚೀನಾ ಮತ್ತು ರಷ್ಯಾದಂತಹ ಪ್ರಮುಖ ಶಕ್ತಿಗಳನ್ನು ಒಳಗೊಂಡ ಮೂರನೇ ಮಹಾಯುದ್ಧ ಅನಿವಾರ್ಯ ಎಂದು 40% ಜನರು ನಂಬುತ್ತಾರೆ. ಆದರೆ ಈಗ ನಿಮ್ಮ ವಾಸದ ಕೋಣೆಯಲ್ಲಿ ಕುಳಿತಿರುವ ನಿಮಗೆ ಇದರ ಅರ್ಥವೇನು? ಇಂದು ವಿಶ್ವದ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರಗಳು 21ನೇ ಶತಮಾನದಲ್ಲಿ ಯುದ್ಧಕ್ಕೆ ಹೋದಾಗ ಏನಾಗುತ್ತದೆ ಎಂಬ ಭಯಾನಕ ವಾಸ್ತವಕ್ಕೆ ನಾವು ಆಳವಾಗಿ ಧುಮುಕುತ್ತಿದ್ದೇವೆ. ಇಡೀ ನಗರಗಳನ್ನು ಕತ್ತಲೆಯಲ್ಲಿ ಮುಳುಗಿಸುವ ಮೊದಲ ಸೈಬರ್ ದಾಳಿಯಿಂದ ಹಿಡಿದು ದಿನಸಿ ಅಂಗಡಿಗಳ ಕಪಾಟುಗಳು ಶಾಶ್ವತವಾಗಿ ಖಾಲಿಯಾಗುವ ಕ್ಷಣದವರೆಗೆ, ಸಮಾಜದ ಮಾನಸಿಕ ಸ್ಥಗಿತದವರೆಗೆ ನಾವು ಸಿದ್ಧರಾಗಿದ್ದರೂ ಅಥವಾ ಇಲ್ಲದಿದ್ದರೂ ತಜ್ಞರು ಹೇಳುವ ಅಪೋಕ್ಯಾಲಿಪ್ಸ್ಗೆ ಇದು ನಿಮ್ಮ ಬದುಕುಳಿಯುವ ಮಾರ್ಗದರ್ಶಿಯಾಗಿದೆ. ಅಧ್ಯಾಯ 1: ಡಿಜಿಟಲ್ ಪರ್ಲ್ ಹಾರ್ಬರ್. ಸೆಕೆಂಡುಗಳಲ್ಲಿ ಯುದ್ಧ ಹೇಗೆ ಪ್ರಾರಂಭವಾಗುತ್ತದೆ? ಮುಂದಿನ ವಿಶ್ವಯುದ್ಧವು ಟ್ಯಾಂಕ್ಗಳು ಗಡಿಗಳನ್ನು ದಾಟಿ ಉರುಳುವುದರಿಂದ ಅಥವಾ ವಿಮಾನಗಳು ನಗರಗಳ ಮೇಲೆ ಬಾಂಬ್ ದಾಳಿ ಮಾಡುವುದರಿಂದ ಪ್ರಾರಂಭವಾಗುವುದಿಲ್ಲ. ಇದು ಸೈಬರ್ ಸ್ಪೇಸ್ನ ಕತ್ತಲೆಯಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಹಿಂದಿನ ತಲೆಮಾರುಗಳು ಎಂದಿಗೂ ಊಹಿಸಲು ಸಾಧ್ಯವಾಗದ ರೀತಿಯಲ್ಲಿ ನೀವು ಅದನ್ನು ತಕ್ಷಣವೇ ಅನುಭವಿಸುವಿರಿ. ಇದನ್ನು ಚಿತ್ರಿಸಿ. ನೀವು ಸಾಮಾಜಿಕ ಮಾಧ್ಯಮಗಳ ಮೂಲಕ ಸ್ಕ್ರೋಲ್ ಮಾಡುತ್ತಿರುವಾಗ ಇದ್ದಕ್ಕಿದ್ದಂತೆ ನಿಮ್ಮ ಫೋನ್ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ನಿಮ್ಮ ಫೋನ್ ಮಾತ್ರವಲ್ಲ, ನಿಮ್ಮ ಮನೆಯ ಪ್ರತಿಯೊಂದು ಪರದೆ, ನಿಮ್ಮ ನೆರೆಹೊರೆಯು, ನಿಮ್ಮ ಇಡೀ ನಗರವೂ ಕತ್ತಲೆಯಾಗಿದೆ. 2020ರ ಸೋಲಾರ್ವಿಂಡ್ಸ್ ಹ್ಯಾಕ್ ಅನ್ನು ಅಭ್ಯಾಸದ ಓಟದಂತೆ ಕಾಣುವಂತೆ ಮಾಡುವ ಸಂಘಟಿತ ಸೈಬರ್ ದಾಳಿಯಿಂದ ವಿದ್ಯುತ್ ಗ್ರಿಡ್ ರಾಜಿ ಮಾಡಿಕೊಂಡಿದೆ. ನಿಮಿಷಗಳಲ್ಲಿ ಕ್ಯಾಸ್ಕೇಡ್ ಪರಿಣಾಮವು ಪ್ರಾರಂಭವಾಗುತ್ತದೆ. ಎಟಿಎಂಗಳು ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸುತ್ತವೆ. ಕ್ರೆಡಿಟ್ ಕಾರ್ಡ್ ವ್ಯವಸ್ಥೆಗಳು ಕ್ರ್ಯಾಶ್ ಆಗುತ್ತವೆ. ಸಂಚಾರ ದೀಪಗಳು ನಿಷ್ಕ್ರಿಯಗೊಳ್ಳುತ್ತವೆ. ಇದು ಬೃಹತ್ ಅಪಘಾತಗಳಿಗೆ ಕಾರಣವಾಗುತ್ತದೆ. ಆಸ್ಪತ್ರೆ ಬ್ಯಾಕಪ್ ಜನರೇಟರ್ಗಳು ಕಾರ್ಯನಿರ್ವಹಿಸುತ್ತವೆ, ಆದರೆ ಅವು ಹೆಚ್ಚು ಕಾಲ ಉಳಿಯುವುದಿಲ್ಲ. 2025ರ ಆರಂಭದಲ್ಲಿ ಆಸ್ಟ್ರೇಲಿಯಾದಲ್ಲಿ ಸಂಘಟಿತ ಸೈಬರ್ ಯುದ್ಧವು ಕಸ್ಟಮ್ಸ್ ವ್ಯವಸ್ಥೆಗಳನ್ನು ನಿಷ್ಕ್ರಿಯಗೊಳಿಸಿದಾಗ ಮತ್ತು ಬಹುಬಂದರುಗಳನ್ನು ದಿನಗಳವರೆಗೆ ಸ್ಥಗಿತಗೊಳಿಸಿದಾಗ ಇದು ನಿಖರವಾಗಿ ಸಂಭವಿಸಿತು. ಆದರೆ ಇದು ಮೂಲಸೌಕರ್ಯವನ್ನು ವ್ಯಾಪಾರ ಮಾಡಲು ಅಲ್ಲ, ಆದರೆ ನಿಮ್ಮ ದೈನಂದಿನ ಅಸ್ತಿತ್ವದಲ್ಲಿ ಎಲ್ಲವನ್ನೂ ಶಕ್ತಿಯನ್ನು ನೀಡುವ ವಿದ್ಯುತ್ ಗ್ರಿಡ್ಗೆ ಸಂಭವಿಸುತ್ತದೆ ಎಂದು ಊಹಿಸಿ. ಆಧುನಿಕ ಯುದ್ಧವು ನಾವು ಹಿಂದೆಂದೂ ನೋಡಿರದ ಯಾವುದಕ್ಕಿಂತಲೂ ಹೆಚ್ಚು ಕಪಟವಾಗಿ ವಿಕಸನಗೊಂಡಿದೆ. ಬಾಹ್ಯಾಕಾಶವು ಹೊಸ ಯುದ್ಧಭೂಮಿಯಾಗಿದೆ. 2024ರಲ್ಲಿ ಮಾತ್ರ ಪ್ರತಿ ವಾರ ಉಪಗ್ರಹ ವ್ಯವಸ್ಥೆಗಳ ಮೇಲೆ 100ಕ್ಕೂ ಹೆಚ್ಚು ಸೈಬರ್ ದಾಳಿ ಪ್ರಯತ್ನಗಳು ದಾಖಲಾಗಿವೆ. ರಷ್ಯಾದ ವಿಜಯ ದಿನದ ಮೆರವಣಿಗೆಯ ಸಮಯದಲ್ಲಿ ಹ್ಯಾಕರ್ಗಳು ಉಕ್ರೇನಿಯನ್ ಉಪಗ್ರಹ ದೂರದರ್ಶನವನ್ನು ಹಿಡಿತಕ್ಕೆ ತೆಗೆದುಕೊಂಡಾಗ, ಲಕ್ಷಾಂತರ ಜನರು ತಮ್ಮ ನಿಯಮಿತ ಕಾರ್ಯಕ್ರಮಗಳ ಬದಲಿಗೆ ರಷ್ಯಾದ ಮಿಲಿಟರಿ ಪ್ರದರ್ಶನಗಳನ್ನು ವೀಕ್ಷಿಸಲು ಒತ್ತಾಯಿಸಿದಾಗ, ಅದು ಕೇವಲ ಮಾನಸಿಕ ಯುದ್ಧವಾಗಿರಲಿಲ್ಲ. ನಮ್ಮ ಸಂಪರ್ಕಿತ ಜಗತ್ತು ನಿಜವಾಗಿಯೂ ಎಷ್ಟು ದುರ್ಬಲವಾಗಿದೆ ಎಂಬುದರ ಪ್ರದರ್ಶನವಾಗಿತ್ತು. ಭಯಾನಕ ವಾಸ್ತವವೆಂದರೆ, ಒಂದೇ ಒಂದು ಯಶಸ್ವಿ ಸೈಬರ್ ದಾಳಿಯು ಒಂದೇ ಒಂದು ಕ್ಷಿಪಣಿಯನ್ನು ಹಾರಿಸದೆಯೇ ಇಡೀ ರಾಷ್ಟ್ರಗಳನ್ನು ದುರ್ಬಲಗೊಳಿಸಬಹುದು. ಚೀನಾ ವಿಶ್ವದ ಸಕ್ರಿಯ ಔಷಧೀಯ ಪದಾರ್ಥಗಳಲ್ಲಿ 80%ಕ್ಕಿಂತ ಹೆಚ್ಚು, ಅಪರೂಪದ ಭೂಮಿಯ ಖನಿಜ ಸಂಸ್ಕರಣೆಯ 60% ಮತ್ತು ಯುಎಸ್ ಗ್ಯಾಲಿಯಂ ಆಮದುಗಳಲ್ಲಿ 98% ಅನ್ನು ನಿಯಂತ್ರಿಸುತ್ತದೆ. ಅರೆವಾಹಕಗಳು ಮತ್ತು ರಕ್ಷಣಾ ತಂತ್ರಜ್ಞಾನಕ್ಕೆ ನಿರ್ಣಾಯಕ ವಸ್ತುಗಳು. ಈ ಪೂರೈಕೆ ಮಾರ್ಗಗಳು ಡಿಜಿಟಲ್ ಯುದ್ಧದಿಂದ ಕಡಿತಗೊಂಡಾಗ ಪರಿಣಾಮಗಳು ಆಧುನಿಕ ಜೀವನದ ಪ್ರತಿಯೊಂದು ಅಂಶದ ಮೂಲಕ ಗಂಟೆಗಳಲ್ಲಿ ಏರಿಳಿತಗೊಳ್ಳುತ್ತವೆ. ನಿಮ್ಮ ಬೆಳಗಿನ ಕಾಫಿ, ಆ ಬೀನ್ಸ್ಗಳನ್ನು ಈಗ ಸೈಬರ್ ನಿಷ್ಕ್ರಿಯಗೊಳಿಸಿದ ಪೋರ್ಟ್ ವ್ಯವಸ್ಥೆಗಳಿಂದ ನಿರ್ಬಂಧಿಸಲಾದ ಮಾರ್ಗಗಳ ಮೂಲಕ ರವಾನಿಸಲಾಗಿದೆ. ನಿಮ್ಮ ಪ್ರಿಸ್ಕ್ರಿಪ್ಷನ್ ಔಷಧಿ ರಾಜಿ ಮಾಡಿಕೊಂಡ ಸೌಲಭ್ಯಗಳಿಂದ ಇನ್ನು ಮುಂದೆ ಹರಿಯದ ಪದಾರ್ಥಗಳನ್ನು ಬಳಸಿ ತಯಾರಿಸಲಾಗಿದೆ. ನಿಮ್ಮ ಕಾರಿಗೆ ಇಂಧನ ನಿಯಂತ್ರಣ ವ್ಯವಸ್ಥೆಗಳು ಒಳನುಸುಳಿ ಮುಚ್ಚಿಹೋಗಿರುವ ಸಂಸ್ಕರಣಾಗಾರಗಳ ಮೇಲೆ ಅವಲಂಬಿತವಾಗಿದೆ. ಇದು ಕ್ರಮೇಣ ಆರ್ಥಿಕ ಒತ್ತಡವಲ್ಲ, ಇದು ನೈಜ ಸಮಯದಲ್ಲಿ ಸಮಾಜವು ಸ್ಥಗಿತಗೊಳ್ಳುತ್ತಿದೆ. ಆದರೆ ಡಿಜಿಟಲ್ ಪರ್ಲ್ ಹಾರ್ಬರ್ ಕೇವಲ ಆರಂಭ. ಮೂಲಸೌಕರ್ಯ ಕುಸಿದು ಭೀತಿ ಹರಡುತ್ತಿದ್ದಂತೆ ವಿಶ್ವನಾಯಕರು ಅಸಾಧ್ಯವಾದ ಆಯ್ಕೆಯನ್ನು ಎದುರಿಸುತ್ತಾರೆ: ಭೌತಿಕ ಯುದ್ಧಕ್ಕೆ ಏರುವುದು ಅಥವಾ ತಮ್ಮ ರಾಷ್ಟ್ರಗಳು ಒಳಗಿನಿಂದ ಕುಸಿಯುವುದನ್ನು ನೋಡುವುದು. ಮೂಲೆಗುಂಪಾದ ಶಕ್ತಿಗಳು ವಿರಳವಾಗಿ ಶರಣಾಗತಿಯನ್ನು ಆರಿಸಿಕೊಳ್ಳುತ್ತವೆ ಮತ್ತು ಪರಮಾಣು ಶಸ್ತ್ರಾಸ್ತ್ರಗಳು ಸೇರಿದಾಗ ತಪ್ಪು ಲೆಕ್ಕಾಚಾರವು ಅಳಿವಿನಂಚಿಗೆ ಬರುತ್ತದೆ ಎಂದು ಇತಿಹಾಸವು ನಮಗೆ ತೋರಿಸುತ್ತದೆ. ಅಧ್ಯಾಯ 2: ಪರಮಾಣು ಚಳಿಗಾಲ. ಆಕಾಶ ಬಿದ್ದಾಗ. ಯೋಚಿಸಲಾಗದು ವಾಸ್ತವವಾದಾಗ ಏನಾಗುತ್ತದೆ ಎಂಬುದು ಇಲ್ಲಿದೆ. ಪರಮಾಣು ಶಸ್ತ್ರಾಸ್ತ್ರಗಳನ್ನು ವಾಸ್ತವವಾಗಿ ಮೂರನೇ ಮಹಾಯುದ್ಧದಲ್ಲಿ ಬಳಸಲಾಗುತ್ತದೆ. ಮೊದಲ ಸಿಡಿತಲೆ ಸ್ಫೋಟಗೊಂಡ ಕ್ಷಣ ಬದುಕುಳಿಯುವಿಕೆಯ ಬಗ್ಗೆ ನೀವು ತಿಳಿದಿದ್ದೀರಿ ಎಂದು ನೀವು ಭಾವಿಸಿದ್ದ ಎಲ್ಲವೂ ಬಳಕೆಯಲ್ಲಿಲ್ಲ. ಪರಮಾಣು ಯುದ್ಧ ತಡೆಗಟ್ಟುವಿಕೆಗಾಗಿ ಅಂತಾರಾಷ್ಟ್ರೀಯ ವೈದ್ಯರು ಪರಮಾಣು ಸಂಘರ್ಷದ ಭಯಾನಕ ಗಣಿತವನ್ನು ಲೆಕ್ಕ ಹಾಕಿದ್ದಾರೆ ಮತ್ತು ಸಂಖ್ಯೆಗಳು ನಿಮ್ಮನ್ನು ಆಘಾತಗೊಳಿಸುತ್ತವೆ. ಕೇವಲ 100 ಶಸ್ತ್ರಾಸ್ತ್ರಗಳನ್ನು ಬಳಸುವ ಸೀಮಿತ ಪರಮಾಣು ವಿನಿಮಯ ವಿಶ್ವದ ಪರಮಾಣು ಶಸ್ತ್ರಾಗಾರದ 3%ಕ್ಕಿಂತ ಕಡಿಮೆ 2 ವರ್ಷಗಳಲ್ಲಿ ಭೂಮಿಯ ಜನಸಂಖ್ಯೆಯ ಮೂರನೇ ಒಂದು ಭಾಗದಷ್ಟು ಜನರನ್ನು ಕೊಲ್ಲುತ್ತದೆ. ಆರಂಭಿಕ ಸ್ಫೋಟಗಳಿಂದಲ್ಲ, ಆದರೆ ಮುಂದಿನದರಿಂದ. ಪರಮಾಣು ಚಳಿಗಾಲ. ಪರಮಾಣು ಸ್ಫೋಟಗಳಿಂದ ಪ್ರಚೋದಿಸಲ್ಪಟ್ಟ ಬೃಹತ್ ಬೆಂಕಿಯ ಬಿರುಗಾಳಿಗಳು ವಾತಾವರಣಕ್ಕೆ ತುಂಬಾ ಮಸಿಯನ್ನು ಚುಚ್ಚುತ್ತವೆ. ಜಾಗತಿಕ ತಾಪಮಾನವು 1.3 ಡಿಗ್ರಿ ಸೆಲ್ಸಿಯಸ್ ಇಳಿಯುತ್ತದೆ. ಅದು ನಾಟಕೀಯವಾಗಿ ಧ್ವನಿಸುವುದಿಲ್ಲ, ಆದರೆ ಇದರರ್ಥ ಇಡೀ ಖಂಡಗಳಲ್ಲಿ ಬೆಳೆ ವೈಫಲ್ಯಗಳು. ಹೊರಗೆ ನಡೆದುಕೊಂಡು ಹೋಗುವಾಗ ವಿಕಿರಣಶೀಲ ಕಣಗಳಿಂದ ಶಾಶ್ವತವಾಗಿ ಕತ್ತಲೆಯಾದ ಆಕಾಶವನ್ನು ನೋಡುವ ಚಿತ್ರ. ಸೂರ್ಯನು ಮಬ್ಬು ಮೂಲಕ ಕೇವಲ ಗೋಚರಿಸುವ ಮಂದ ಕಿತ್ತಳೆ ಡಿಸ್ಕ್ ಆಗುತ್ತಾನೆ. ಬೇಸಿಗೆಯ ತಿಂಗಳುಗಳಲ್ಲಿಯೂ ತಾಪಮಾನವು ಕುಸಿಯುತ್ತದೆ. ಬೆಳೆಯುತ್ತಿರುವ ವತುಗಳು ದುರಂತವಾಗಿ ಕುಗ್ಗುತ್ತವೆ. ಉತ್ತರ ಅಮೆರಿಕಾ ಮತ್ತು ಯುರೇಷಿಯಾದ ಧಾನ್ಯ ಉತ್ಪಾದಿಸುವ ಪ್ರದೇಶಗಳು ಜಗತ್ತನ್ನು ಪೋಷಿಸುವ ಬ್ರೆಡ್ ಬುಟ್ಟಿಗಳು ಒಂದು ದಶಕಕ್ಕೂ ಹೆಚ್ಚು ಕಾಲ ಏನೂ ಬೆಳೆಯಲು ಸಾಧ್ಯವಾಗದ ಬಂಜರು ಪಾಳುಭೂಮಿಗಳಾಗುತ್ತವೆ. ಮಾನವ ನಷ್ಟವನ್ನು ಅರ್ಥಮಾಡಿಕೊಳ್ಳುವುದು ಅಸಾಧ್ಯ. ಯುನೈಟೆಡ್ ಸ್ಟೇಟ್ಸ್ ಮತ್ತು ರಷ್ಯಾ ನಡುವಿನ ಪೂರ್ಣ ಪ್ರಮಾಣದ ಪರಮಾಣು ಯುದ್ಧವು 2 ವರ್ಷಗಳಲ್ಲಿ ವಿಶ್ವಾದ್ಯಂತ ಅಂದಾಜು 5 ಶತಕೋಟಿ ಜನರನ್ನು ಕೊಲ್ಲುತ್ತದೆ. ಅದು ವಿಕಿರಣ ಮತ್ತು ಸ್ಫೋಟದ ಪರಿಣಾಮಗಳಿಂದ ಮಾತ್ರವಲ್ಲ, ಅದು ಜಾಗತಿಕ ಆಹಾರ ವ್ಯವಸ್ಥೆಗಳ ಕುಸಿತ, ಪೂರೈಕೆ ಸರಪಳಿಗಳ ಸ್ಥಗಿತ ಮತ್ತು ಯಾವುದೇ ಸರ್ಕಾರ ಅಥವಾ ಅಂತಾರಾಷ್ಟ್ರೀಯ ಸಂಸ್ಥೆಯು ಅರ್ಥಪೂರ್ಣ ಮಾನವೀಯ ನೆರವು ನೀಡಲು ಸಂಪೂರ್ಣ ಅಸಮರ್ಥತೆಯಿಂದ. ನಿಮ್ಮ ನೆರೆಹೊರೆಯ ಬಗ್ಗೆ ಈಗಲೇ ಯೋಚಿಸಿ. ಬೀದಿಯಲ್ಲಿರುವ ದಿನಸಿ ಅಂಗಡಿ, ನೀವು ನಿಮ್ಮ ಔಷಧಿಗಳನ್ನು ಪಡೆಯುವ ಔಷಧಾಲಯ, ನಿಮ್ಮ ಕಾರಿಗೆ ನೀವು ತುಂಬಿಸುವ ಗ್ಯಾಸ್ ಸ್ಟೇಷನ್ ಇವೆಲ್ಲವೂ ಅಸ್ತಿತ್ವದಲ್ಲಿಲ್ಲದ ಸಂಕೀರ್ಣ ಜಾಗತಿಕ ಜಾಲಗಳನ್ನು ಅವಲಂಬಿಸಿವೆ. ಭೂಮಿಯ ಮೇಲಿನ ಯಾವುದೇ ಮಾನವೀಯ ಸಂಸ್ಥೆಯು ಬದುಕುಳಿದವರಲ್ಲಿ ಒಂದು ಭಾಗಕ್ಕೂ ಆಹಾರವನ್ನು ನೀಡುವ ಸಾಮರ್ಥ್ಯವನ್ನು ಹೊಂದಿಲ್ಲ. ಯಾವುದೇ ರಾಜ್ಯ ಅಥವಾ ಅಂತಾರಾಷ್ಟ್ರೀಯ ಸಂಸ್ಥೆಯು ಜನನಿಬಿಡ ಪ್ರದೇಶದಲ್ಲಿ ತಕ್ಷಣದ ಮಾನವೀಯ ತುರ್ತುಸ್ಥಿತಿ ಅಥವಾ ಒಂದೇ ಒಂದು ಪರಮಾಣು ಸ್ಫೋಟದ ದೀರ್ಘಕಾಲೀನ ಪರಿಣಾಮಗಳನ್ನು ಸಮರ್ಪಕವಾಗಿ ಪರಿಹರಿಸಲು ಸಾಧ್ಯವಿಲ್ಲ ಎಂದು ರೆಡ್ಕ್ರಾಸ್ನ ಅಂತಾರಾಷ್ಟ್ರೀಯ ಸಮಿತಿ ಹೇಳಿದೆ. ಆದರೆ ಅದನ್ನು ಇನ್ನಷ್ಟು ಹದಗೆಡಿಸುವ ವಿಷಯ ಇಲ್ಲಿದೆ: ಸಮಾಜದ ಮಾನಸಿಕ ಸ್ಥಗಿತ. ತೀವ್ರ ಒತ್ತಡದಲ್ಲಿರುವ ಜನಸಂಖ್ಯೆಯ ಅಧ್ಯಯನಗಳು ಆಘಾತವು ಎಲ್ಲರನ್ನೂ ಸಮಾನವಾಗಿ ಪರಿಣಾಮ ಬೀರುವುದಿಲ್ಲ ಎಂದು ತೋರಿಸುತ್ತದೆ. ಕೆಲವು ಜನರು ಆತಂಕ ಮತ್ತು ಖಿನ್ನತೆಯಿಂದ ಸಂಪೂರ್ಣವಾಗಿ ಪಾರ್ಶ್ವವಾಯುವಿಗೆ ಒಳಗಾಗುತ್ತಾರೆ. ಸಾಮಾಜಿಕ ವ್ಯವಸ್ಥೆ ಕುಸಿದಂತೆ ಇತರರು ಹಿಂಸಾತ್ಮಕರಾಗುತ್ತಾರೆ. ಈ ಮಟ್ಟದ ವಿನಾಶವನ್ನು ವೀಕ್ಷಿಸುವ ಮಕ್ಕಳು ಜೀವನ ಪರ್ಯಂತ ಆಘಾತವನ್ನು ಹೊತ್ತುಕೊಳ್ಳುತ್ತಾರೆ. ವಿಕಿರಣವು ಕಡಿಮೆಯಾದ ನಂತರವೂ ದೀರ್ಘಕಾಲ ಉಳಿಯುವ ಮಾನಸಿಕ ಹಾನಿಯ ಪೀಳಿಗೆಯ ಚಕ್ರಗಳನ್ನು ಸೃಷ್ಟಿಸುತ್ತಾರೆ. ಬದುಕುಳಿದವರು ಕೇವಲ ದೈಹಿಕ ವಿನಾಶವನ್ನು ಎದುರಿಸುವುದಿಲ್ಲ. ಸಂಸ್ಥೆಗಳು, ಸರ್ಕಾರಗಳು ಮತ್ತು ನೆರೆಹೊರೆಯವರ ಮೇಲಿನ ನಂಬಿಕೆ ಸಂಪೂರ್ಣವಾಗಿ ಛಿದ್ರಗೊಂಡಿರುವ ಜಗತ್ತಿನಲ್ಲಿ ಅವರು ಮಾನವ ನಾಗರಿಕತೆಯನ್ನು ಮೊದಲಿನಿಂದಲೂ ಪುನರ್ನಿರ್ಮಿಸುತ್ತಿದ್ದಾರೆ. ಅದಕ್ಕಾಗಿಯೇ ಪರಮಾಣು ಯುದ್ಧವು ಕೇವಲ ಶಸ್ತ್ರಾಸ್ತ್ರಗಳ ಬಗ್ಗೆ ಅಲ್ಲ, ಇದು ಆಧುನಿಕ ಜೀವನವನ್ನು ಸಾಧ್ಯವಾಗಿಸುವ ಸಾಮಾಜಿಕ ರಚನೆಯ ಶಾಶ್ವತ ವಿನಾಶದ ಬಗ್ಗೆ. ಅಧ್ಯಾಯ 3: ಆರ್ಥಿಕ ಅಪೋಕ್ಯಾಲಿಪ್ಸ್, ಹಣ ಸಾಯುವ ದಿನ. ಮೂರನೇ ಮಹಾಯುದ್ಧ ಪ್ರಾರಂಭವಾದಾಗ ನಿಮ್ಮ ಬ್ಯಾಂಕ್ ಖಾತೆಯು ಕೆಲವೇ ಗಂಟೆಗಳಲ್ಲಿ ಅರ್ಥಹೀನವಾಗುತ್ತದೆ. ಹಣ ಕಣ್ಮರೆಯಾಗುವುದರಿಂದ ಅಲ್ಲ, ಆದರೆ ಹಣಕ್ಕೆ ಅದರ ಮೌಲ್ಯವನ್ನು ನೀಡುವ ಸಂಪೂರ್ಣ ಜಾಗತಿಕ ಆರ್ಥಿಕ ವ್ಯವಸ್ಥೆಯು ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸುವುದರಿಂದ. ಇದು ಮಾನವ ಇತಿಹಾಸದಲ್ಲಿ ಹಿಂದೆಂದೂ ಕಾಣದ ಪ್ರಮಾಣದಲ್ಲಿ ಆರ್ಥಿಕ ಯುದ್ಧವಾಗಿದೆ. ಇಂದಿನ ಆರ್ಥಿಕತೆಯ ಮನಸ್ಸನ್ನು ಬಗ್ಗಿಸುವ ಪರಸ್ಪರ ಸಂಬಂಧವನ್ನು ಪರಿಗಣಿಸಿ. ಒಂದೇ ಸ್ಮಾರ್ಟ್ಫೋನ್ 30ಕ್ಕೂ ಹೆಚ್ಚು ವಿವಿಧ ದೇಶಗಳ ವಸ್ತುಗಳನ್ನು ಒಳಗೊಂಡಿದೆ. ನಿಮ್ಮ ಬೆಳಗಿನ ದಿನಚರಿಯು ಪ್ರತಿ ಖಂಡವನ್ನು ವ್ಯಾಪಿಸಿರುವ ಪೂರೈಕೆ ಸರಪಳಿಗಳನ್ನು ಅವಲಂಬಿಸಿರುತ್ತದೆ. ಯುದ್ಧವು ಈ ಸರಪಳಿಗಳನ್ನು ಮುರಿದಾಗ ಅದು ಕಾರ್ಖಾನೆ ಮುಚ್ಚುವಿಕೆ ಅಥವಾ ಸ್ಟಾಕ್ ಖಾಲಿಯಾಗುವ ಅಂಗಡಿಯಂತೆ ಅಲ್ಲ, ಇದು ಆಧುನಿಕ ನಾಗರಿಕತೆಯ ರಕ್ತಪರಿಚಲನಾ ವ್ಯವಸ್ಥೆಯು ಬೃಹತ್ ಹೃದಯಾಘಾತವನ್ನು ಹೊಂದಿರುವಂತೆ. 2008ರ ಆರ್ಥಿಕ ಬಿಕ್ಕಟ್ಟು ನಮಗೆ ಆರ್ಥಿಕ ಕುಸಿತದ ಒಂದು ನೋಟವನ್ನು ನೀಡಿತು. ಆದರೆ ವಿಶ್ವಸಮರ 3 ಅದನ್ನು ಸಣ್ಣ ಮಾರುಕಟ್ಟೆ ತಿದ್ದುಪಡಿಯಂತೆ ಕಾಣುವಂತೆ ಮಾಡುತ್ತದೆ. ಸಂಘರ್ಷ ಪ್ರಾರಂಭವಾದ ದಿನಗಳಲ್ಲಿ ಷೇರು ಮಾರುಕಟ್ಟೆಗಳು ಮುಕ್ತ ಪತನವನ್ನು ಪ್ರವೇಶಿಸುತ್ತವೆ. ಜಾಗತಿಕ ಹಣಕಾಸಿನ ಸಮಗ್ರ ಸ್ವರೂಪ ಎಂದರೆ, ಒಂದು ಮಾರುಕಟ್ಟೆಯಲ್ಲಿ ಪ್ಯಾನಿಕ್ ಮಾರಾಟವು ತಕ್ಷಣವೇ ವಿಶ್ವಾದ್ಯಂತ ಹರಡುತ್ತದೆ. ಸರ್ಕಾರಗಳು ಆರ್ಥಿಕ ಸ್ಥಿರತೆಗಿಂತ ಯುದ್ಧದ ಮೇಲೆ ಸಂಪನ್ಮೂಲಗಳನ್ನು ಕೇಂದ್ರೀಕರಿಸುವುದರಿಂದ ಕರೆನ್ಸಿ ಮೌಲ್ಯಗಳು ಅರ್ಥಹೀನವಾಗುತ್ತವೆ. ಇಲ್ಲಿ ಅದು ವೈಯಕ್ತಿಕವಾಗುತ್ತದೆ, ನಿಮ್ಮ ಕೆಲಸ ಕಣ್ಮರೆಯಾಗುತ್ತದೆ. ತಾತ್ಕಾಲಿಕವಾಗಿ ಮಾತ್ರವಲ್ಲ, ಶಾಶ್ವತವಾಗಿಯೂ ಇರಬಹುದು. ಹಿಂದಿನ ವಿಶ್ವಯುದ್ಧಗಳ ಸಮಯದಲ್ಲಿ ಆರ್ಥಿಕತೆಗಳು ಅಂತಿಮವಾಗಿ ಯುದ್ಧಕಾಲದ ಉತ್ಪಾದನೆಗೆ ಪರಿವರ್ತನೆಗೊಂಡು ಹೊಸ ಉದ್ಯೋಗವನ್ನು ಸೃಷ್ಟಿಸುತ್ತವೆ. ಆದರೆ ಆಧುನಿಕ ಯುದ್ಧವು ವಿಭಿನ್ನವಾಗಿದೆ. ನಿಖರವಾದ ದಾಳಿಗಳು ಮತ್ತು ಸೈಬರ್ ದಾಳಿಗಳಿಂದ ನಿರ್ಣಾಯಕ ಮೂಲಸೌಕರ್ಯ ನಾಶವಾದಾಗ ಪರಿವರ್ತಿಸಲು ಯಾವುದೇ ಕಾರ್ಖಾನೆಯಿಲ್ಲ, ಮರುನಿರ್ದೇಶಿಸಲು ಯಾವುದೇ ಪೂರೈಕೆ ಸರಪಳಿಲ್ಲ. ಕೇವಲ ಏನೂ ಇಲ್ಲ. ಆರ್ಥಿಕ ಕುಸಿತದ ಮಾನಸಿಕ ಪರಿಣಾಮವು ಭೌತಿಕ ವಿನಾಶದ ಭಯವನ್ನು ಎದುರಿಸುತ್ತದೆ. ಇದ್ದಕ್ಕಿದ್ದಂತೆ ತಲೆಮಾರುಗಳನ್ನು ನಿರ್ಮಿಸಲು ತೆಗೆದುಕೊಂಡ ಮಧ್ಯಮ ವರ್ಗದ ಜೀವನಶೈಲಿ ರಾತ್ರೋರಾತ್ರಿ ಕಣ್ಮರೆಯಾಗುತ್ತದೆ. ನಿವೃತ್ತಿ ಉಳಿತಾಯವು ನಿಷ್ಪ್ರಯೋಜಕವಾಗುತ್ತದೆ. ಕಾಲೇಜು ನಿಧಿಗಳು ಕಣ್ಮರೆಯಾಗುತ್ತವೆ. ನೀವು ವರ್ಷಗಳಿಂದ ಅಡಮಾನವನ್ನು ಪಾವತಿಸುತ್ತಿರುವ ಮನೆಯು ನೀವು ಇನ್ನು ಮುಂದೆ ಭರಿಸಲಾಗದ ಹೊಣೆಗಾರಿಕೆಯಾಗುತ್ತದೆ. ಪಾವತಿಗಳನ್ನು ಸಂಗ್ರಹಿಸಲು ಬ್ಯಾಂಕ್ ಇನ್ನೂ ಅಸ್ತಿತ್ವದಲ್ಲಿದ್ದರೆ. ಆಹಾರವು ಡಿಸ್ಟೋಪಿಯನ್ ಕಾದಂಬರಿಯಂತೆ ಧ್ವನಿಸುವ ರೀತಿಯಲ್ಲಿ ಕರೆನ್ಸಿಯಾಗುತ್ತದೆ, ಆದರೆ ಪ್ರಾಯೋಗಿಕ ವಾಸ್ತವವನ್ನು ಪ್ರತಿನಿಧಿಸುತ್ತದೆ. ಅಡ್ಡಿಪಡಿಸಿದ ರಸಗೊಬ್ಬರ ಪೂರೈಕೆ, ಇಂಧನ ಕೊರತೆ ಮತ್ತು ಕಲುಷಿತ ಕೃಷಿಭೂಮಿಯಿಂದಾಗಿ ಜಾಗತಿಕ ಕೃಷಿ ಕುಸಿದಾಗ ಶ್ರೀಮಂತ ರಾಷ್ಟ್ರಗಳು ಸಹ ಹಸಿವನ್ನು ಎದುರಿಸುತ್ತವೆ. ಕೇವಲ ಪ್ರಾದೇಶಿಕ ಶಕ್ತಿಗಳನ್ನು ಒಳಗೊಂಡ ಪರಮಾಣು ಸಂಘರ್ಷವು 2 ಶತಕೋಟಿಗೂ ಹೆಚ್ಚು ಜನರನ್ನು ಕ್ಷಾಮದ ಅಪಾಯಕ್ಕೆ ಸಿಲುಕಿಸುತ್ತದೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಅಂದಾಜಿಸಿದೆ. ವಿಕಿರಣದಿಂದಲ್ಲ, ಆದರೆ ಕೃಷಿ ಕುಸಿತ ಮತ್ತು ಆಹಾರ ವಿತರಣಾ ಸ್ಥಗಿತದಿಂದ. ಕಪ್ಪು ಮಾರುಕಟ್ಟೆಗಳು ತಕ್ಷಣವೇ ಹೊರಹೊಮ್ಮುತ್ತವೆ, ಆದರೆ ಅವು ಸಾಂಪ್ರದಾಯಿಕ ಕರೆನ್ಸಿಗಿಂತ ವಿನಿಮಯ ವ್ಯವಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತವೆ. ಔಷಧಗಳು ಚಿನ್ನಕ್ಕಿಂತ ಹೆಚ್ಚು ಮೌಲ್ಯಯುತವಾಗುತ್ತವೆ. ಶುದ್ಧ ನೀರು ಐಷಾರಾಮಿ ವಸ್ತುವಾಗುತ್ತದೆ. ನಾವು ಸಾಮಾನ್ಯವಾಗಿ ಭಾವಿಸುವ ಮೂಲಭೂತ ಉಪಕರಣಗಳು ಮತ್ತು ಉಪಕರಣಗಳು, ಬ್ಯಾಟರಿ ದೀಪಗಳು, ಬ್ಯಾಟರಿಗಳು, ಬೆಚ್ಚಗಿನ ಬಟ್ಟೆಗಳು ಹೋರಾಡಲು ಯೋಗ್ಯವಾದ ಸಂಪತ್ತಾಗುತ್ತವೆ. ಸಾಮಾಜಿಕ ಶ್ರೇಣೀಕರಣವು ತೀವ್ರ ಮತ್ತು ತಕ್ಷಣದ ಸ್ಥಿತಿಗೆ ಬರುತ್ತದೆ. ಅಧಿಕಾರದ ಸಂಪರ್ಕ, ಸಂಪನ್ಮೂಲಗಳ ಪ್ರವೇಶ ಅಥವಾ ಅಮೂಲ್ಯ ಕೌಶಲ್ಯ ಹೊಂದಿರುವವರು ಹೊಸ ಶ್ರೀಮಂತರಾಗುತ್ತಾರೆ. ಉಳಿದವರೆಲ್ಲರೂ ತಮ್ಮದೇ ದೇಶದಲ್ಲಿ ನಿರಾಶ್ರಿತರಾಗುತ್ತಾರೆ, ತಮ್ಮ ಹಿಂದಿನ ನೆರೆಹೊರೆಯವರೊಂದಿಗೆ ಬದುಕುಳಿಯುವ ಸಂಪನ್ಮೂಲಗಳಿಗಾಗಿ ಸ್ಪರ್ಧಿಸುತ್ತಾರೆ. ಇದು ಕ್ರಮೇಣ ಸಾಮಾಜಿಕ ಬದಲಾವಣೆಯಲ್ಲ, ಇದು ಆರ್ಥಿಕ ಜೀವನದ ಬಗ್ಗೆ ನಾವು ಸಾಮಾನ್ಯವೆಂದು ಪರಿಗಣಿಸುವ ಎಲ್ಲದರ ಸಂಪೂರ್ಣ ವಿಲೋಮವಾಗಿದೆ. ಹೆಚ್ಚಿನ ಜನರು ಮಾನಸಿಕವಾಗಿ ಪ್ರಕ್ರಿಯೆಗೊಳಿಸುವುದಕ್ಕಿಂತ ವೇಗವಾಗಿ ಸಂಭವಿಸುತ್ತದೆ. ಅಧ್ಯಾಯ 4: ಸಾಮಾಜಿಕ ಕುಸಿತ, ನಾಗರಿಕತೆ ಮುರಿದಾಗ. ಮೂರನೇ ಮಹಾಯುದ್ಧದ ಅತ್ಯಂತ ವಿನಾಶಕಾರಿ ಅಂಶವೆಂದರೆ ಭೌತಿಕ ವಿನಾಶ ಅಥವಾ ಆರ್ಥಿಕ ಕುಸಿತವಲ್ಲ, ಇದು ಸಮುದಾಯಗಳನ್ನು ಒಟ್ಟಿಗೆ ಹಿಡಿದಿಟ್ಟುಕೊಳ್ಳುವ ಸಾಮಾಜಿಕ ನಂಬಿಕೆಯ ಸಂಪೂರ್ಣ ಕುಸಿತ. ಬದುಕುಳಿಯುವಿಕೆಯು ಏಕೈಕ ಆದ್ಯತೆಯಾದಾಗ, ನಾಗರಿಕ ಸಮಾಜವನ್ನು ಸಾಧ್ಯವಾಗಿಸುವ ನಡವಳಿಕೆಯ ರೂಢಿಗಳು ಸರಳವಾಗಿ ಕಣ್ಮರೆಯಾಗುತ್ತವೆ. ಸಂಘರ್ಷ ವಲಯಗಳಿಂದ ಸಂಶೋಧನೆಯು ಆಚರಣೆಯಲ್ಲಿ ಇದು ನಿಖರವಾಗಿ ಹೇಗೆ ಕಾಣುತ್ತದೆ ಎಂಬುದನ್ನು ನಮಗೆ ತೋರಿಸುತ್ತದೆ. ದೀರ್ಘಕಾಲದ ಯುದ್ಧದ ಸಮಯದಲ್ಲಿ ಜನರು ಸಾವಿಗೆ ಹೆದರುವುದಿಲ್ಲ, ಅವರು ಭವಿಷ್ಯದಲ್ಲಿಯೇ ನಂಬಿಕೆಯನ್ನು ಕಳೆದುಕೊಳ್ಳುತ್ತಾರೆ. ಅನಿಶ್ಚಿತತೆ ಮತ್ತು ನಿರಂತರ ಒತ್ತಡವು ಮನಃಶಾಸ್ತ್ರಜ್ಞರು ಕಲಿತ ಅಸಹಾಯಕತೆ ಎಂದು ಕರೆಯುವುದನ್ನು ಬೃಹತ್ ಪ್ರಮಾಣದಲ್ಲಿ ಸೃಷ್ಟಿಸುತ್ತದೆ. ಜನರು ಮರುದಿನ, ಮುಂದಿನ ಊಟ, ಮುಂದಿನ ಸುರಕ್ಷಿತ ಅಡಗುತಾಣವನ್ನು ಮೀರಿ ಯೋಜಿಸುವುದನ್ನು ನಿಲ್ಲಿಸುತ್ತಾರೆ. ಮಕ್ಕಳು ಈ ಮಾನಸಿಕ ವಿನಾಶಕ್ಕೆ ವಿಶೇಷವಾಗಿ ಗುರಿಯಾಗುತ್ತಾರೆ. ಪ್ರಸ್ತುತ ಸಂಘರ್ಷ ಪ್ರದೇಶಗಳಿಂದ ಅಧ್ಯಯನಗಳು ಯುದ್ಧಕ್ಕೆ ಒಡ್ಡಿಕೊಂಡ ಮಕ್ಕಳು ದಶಕಗಳವರೆಗೆ ಮುಂದುವರಿಯುವ ನಡವಳಿಕೆಯ ಸಮಸ್ಯೆಗಳನ್ನು ಅಭಿವೃದ್ಧಿಪಡಿಸುತ್ತಾರೆ ಎಂದು ತೋರಿಸುತ್ತವೆ. ಅಧಿಕಾರ ವ್ಯಕ್ತಿಗಳನ್ನು ನಂಬಲು ಅಸಮರ್ಥತೆ, ಸ್ಥಿರ ಸಂಬಂಧಗಳನ್ನು ರೂಪಿಸುವ ಸಮಸ್ಯೆಗಳು ಮತ್ತು ಹಿಂಸೆ ಸಾಮಾನ್ಯ ಮತ್ತು ಶಾಂತಿ ತಾತ್ಕಾಲಿಕವಾಗಿರುವ ವಿಶ್ವ ದೃಷ್ಟಿಕೋನ. ಜಾಗತಿಕ ಯುದ್ಧವು ಮಾನವೀಯತೆಯ ನೈಸರ್ಗಿಕ ಸ್ಥಿತಿ ಎಂದು ನಂಬುತ್ತಾ ಇಡೀ ಪೀಳಿಗೆ ಬೆಳೆಯುತ್ತದೆ. ಸಾಮಾಜಿಕ ಸಂಸ್ಥೆಗಳ ಸ್ಥಗಿತವು ಹೆಚ್ಚಿನ ಜನರು ನಿರೀಕ್ಷಿಸುವುದಕ್ಕಿಂತ ವೇಗವಾಗಿ ಸಂಭವಿಸುತ್ತದೆ. ಪೊಲೀಸ್ ಪಡೆಗಳು ಒತ್ತಡಕ್ಕೆ ಒಳಗಾಗುತ್ತವೆ ಅಥವಾ ಮಿಲಿಟರಿ ಸೇವೆಗೆ ಒತ್ತಾಯಿಸಲ್ಪಡುತ್ತವೆ. ನ್ಯಾಯಾಧೀಶರು ಪಲಾಯನ ಮಾಡಿದಾಗ ಅಥವಾ ಕಟ್ಟಡಗಳು ನಾಶವಾದಾಗ ನ್ಯಾಯಾಲಯಗಳು ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸುತ್ತವೆ. ಶಾಲೆಗಳು ಅನಿರ್ದಿಷ್ಟವಾಗಿ ಮುಚ್ಚಲ್ಪಡುತ್ತವೆ. ಇದರಿಂದಾಗಿ ಲಕ್ಷಾಂತರ ಮಕ್ಕಳು ಶಿಕ್ಷಣ ಅಥವಾ ರಚನಾತ್ಮಕ ದೈನಂದಿನ ದಿನಚರಿಗಳಿಲ್ಲದೆ ಬಿಡುತ್ತಾರೆ. ಯುದ್ಧದ ಸಾವುನೋವುಗಳು, ನಿರಾಶ್ರಿತರ ಜನಸಂಖ್ಯೆ ಮತ್ತು ಔಷಧಿಗಳು ಮತ್ತು ಸಲಕರಣೆಗಳ ಅಡ್ಡಿಪಡಿಸಿದ ಪೂರೈಕೆ ಸರಪಳಿಗಳ ಮೂರು ಹೊರೆಯ ಅಡಿಯಲ್ಲಿ ವೈದ್ಯಕೀಯ ವ್ಯವಸ್ಥೆಗಳು ಕುಸಿಯುತ್ತವೆ. ಈ ಸಂಸ್ಥೆಗಳನ್ನು ಬದಲಾಯಿಸುವುದು ಸಂಘಟಿತ ಆಡಳಿತವಲ್ಲ, ಅದು ಬುಡಕಟ್ಟು. ಜನರು ಸಣ್ಣ ಮತ್ತು ಸಣ್ಣ ನಂಬಿಕೆಯ ವಲಯಗಳಿಗೆ ಹಿಮ್ಮೆಟ್ಟುತ್ತಾರೆ. ಕುಟುಂಬ, ನಂತರ ನಿಕಟ ನೆರೆಹೊರೆಯವರು, ನಂತರ ಪರಸ್ಪರ ರಕ್ಷಣೆಗಾಗಿ ಸಂಪನ್ಮೂಲಗಳನ್ನು ಹಂಚಿಕೊಳ್ಳಲು ಇಚ್ಛಿಸುವ ಯಾರಾದರೂ. ಕಾರ್ಯನಿರ್ವಹಿಸುವ ಸಮಾಜದಲ್ಲಿ ಅಪರಿಚಿತರನ್ನು ಸಂಪರ್ಕಿಸುವ ಸಾಮಾಜಿಕ ಬಂಧಗಳು, ಕಾನೂನುಗಳಲ್ಲಿ ನಂಬಿಕೆ, ನ್ಯಾಯದಲ್ಲಿ ನಂಬಿಕೆ, ಮೂಲಭೂತ ಮಾನವ ಸಭ್ಯತೆಯ ಊಹೆ, ಅನುಮಾನ, ಸಂಗ್ರಹಣೆ ಮತ್ತು ಬದುಕುಳಿಯುವ ಸ್ಪರ್ಧೆಯಿಂದ ಬದಲಾಯಿಸಲ್ಪಡುತ್ತವೆ. ನಮ್ಮನ್ನು ಸಂಪರ್ಕಿಸಬೇಕಾದ ತಂತ್ರಜ್ಞಾನವು ನಾಗರಿಕ ಸಮಾಜದ ವಿರುದ್ಧ ತಿರುಗಿದ ಆಯುಧವಾಗುತ್ತದೆ. ಆಳವಾದ ನಕಲಿ ವಿಡಿಯೋಗಳು ಮತ್ತು ಐಎ ರಚಿತವಾದ ತಪ್ಪು ಮಾಹಿತಿಯು ಸತ್ಯಗಳಿಗಿಂತ ವೇಗವಾಗಿ ಹರಡುತ್ತದೆ. ಇದು ಕುಶಲತೆಯಿಂದ ಸತ್ಯವನ್ನು ಪ್ರತ್ಯೇಕಿಸಲು ಅಸಾಧ್ಯವಾಗುತ್ತದೆ. ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಮಾನಸಿಕ ಯುದ್ಧಕ್ಕೆ ಯುದ್ಧಭೂಮಿಗಳಾಗುತ್ತವೆ. ಶತ್ರು ರಾಷ್ಟ್ರಗಳು ಮತ್ತು ದೇಶೀಯ ಉಗ್ರಗಾಮಿಗಳು ಸಾಮಾಜಿಕ ವಿಭಜನೆಯನ್ನು ಗರಿಷ್ಠಗೊಳಿಸಲು ವಿನ್ಯಾಸಗೊಳಿಸಲಾದ ಭಯ ಮತ್ತು ಪಿತೂರಿ ಸಿದ್ಧಾಂತಗಳನ್ನು ಹರಡುತ್ತಾರೆ. ದೀರ್ಘಾವಧಿಯ ಮಾನಸಿಕ ಆಘಾತವು ಯುದ್ಧ ಬಲಿಪಶುಗಳನ್ನು ನಿರ್ದೇಶಿಸುವುದಲ್ಲದೆ ಇಡೀ ಜನಸಂಖ್ಯೆಯ ಮೇಲೆ ಪರಿಣಾಮ ಬೀರುತ್ತದೆ. ನಿರಂತರ ಹಿಂಸೆಯ ಬೆದರಿಕೆಯಡಿಯಲ್ಲಿ ಬದುಕುವುದು ಸಮುದಾಯದಾದ್ಯಂತ ಮಾನಸಿಕ ಆರೋಗ್ಯ ಬಿಕ್ಕಟ್ಟುಗಳನ್ನು ಸೃಷ್ಟಿಸುತ್ತದೆ ಎಂದು ಸಂಶೋಧನೆ ತೋರಿಸುತ್ತದೆ. ಖಿನ್ನತೆ, ಆತಂಕ ಮತ್ತು ಆಘಾತದ ನಂತರದ ಒತ್ತಡವು ಎಷ್ಟು ಸಾಮಾನ್ಯವಾಗಿದೆ ಎಂದರೆ, ಅವು ವೈಯಕ್ತಿಕ ವೈದ್ಯಕೀಯ ಸ್ಥಿತಿಗಳಾಗುವುದನ್ನು ನಿಲ್ಲಿಸಿ ಮಾನವ ಅಸ್ತಿತ್ವದ ಸಾಮಾನ್ಯ ಸ್ಥಿತಿಯಾಗಲು ಪ್ರಾರಂಭಿಸುತ್ತವೆ. ಈ ಹಂತದ ಸಾಮಾಜಿಕ ಕುಸಿತದಿಂದ ಚೇತರಿಸಿಕೊಳ್ಳಲು ವರ್ಷಗಳಲ್ಲ, ತಲೆಮಾರುಗಳನ್ನು ತೆಗೆದುಕೊಳ್ಳುತ್ತದೆ. ದೈಹಿಕ ಪುನರ್ನಿರ್ಮಾಣದ ನಂತರವೂ ಸಮುದಾಯಗಳು ನಂಬಿಕೆಯನ್ನು ಪುನರ್ನಿರ್ಮಿಸಲು ಹೆಣಗಾಡುತ್ತವೆ. ಸಾಮಾಜಿಕ ಕುಸಿತದ ಮೂಲಕ ಬದುಕಿದ ಜನರು ಅತಿ ಜಾಗರೂಕರಾಗಿರುತ್ತಾರೆ. ಮತ್ತೆ ಸ್ಥಿರತೆಯನ್ನು ಸಂಪೂರ್ಣವಾಗಿ ನಂಬಲು ಸಾಧ್ಯವಾಗುವುದಿಲ್ಲ. ಅವರು ಸಂಪನ್ಮೂಲಗಳನ್ನು ಸಂಗ್ರಹಿಸುತ್ತಾರೆ, ರಕ್ಷಣಾತ್ಮಕ ನಡವಳಿಕೆಗಳನ್ನು ನಿರ್ವಹಿಸುತ್ತಾರೆ ಮತ್ತು ಮಾಡೆಲಿಂಗ್ ಮತ್ತು ನೇರ ಬೋಧನೆಯ ಮೂಲಕ ತಮ್ಮ ಮಕ್ಕಳಿಗೆ ಆಘಾತ ಪ್ರತಿಕ್ರಿಯೆಗಳನ್ನು ರವಾನಿಸುತ್ತಾರೆ. ಅತ್ಯಂತ ತಣ್ಣನೆಯ ಅಂಶವೆಂದರೆ ಇದೆಲ್ಲವೂ ಎಷ್ಟು ಬೇಗನೆ ಬಿಚ್ಚಿಕೊಳ್ಳುತ್ತದೆ. ತೀವ್ರ ಒತ್ತಡದಲ್ಲಿ ನಾಗರಿಕ ನಡವಳಿಕೆಯು ವಾರಗಳು ಅಥವಾ ತಿಂಗಳುಗಳಲ್ಲ, ದಿನಗಳಲ್ಲಿ ಒಡೆಯಲು ಪ್ರಾರಂಭಿಸುತ್ತದೆ ಎಂದು ಸಾಮಾಜಿಕ ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಮಾನವ ಸ್ವಭಾವ ಎಂದು ನಾವು ತಪ್ಪಾಗಿ ಭಾವಿಸುವ ಸಭ್ಯತೆ ಮತ್ತು ಸಹಕಾರದ ತೆಳುವಾದ ಪದರವು ನಾಳೆ ಇಂದಿನಂತೆಯೇ ಇರುತ್ತದೆ ಎಂಬ ಊಹೆಯ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿದೆ ಎಂದು ಸಾಬೀತುಪಡಿಸುತ್ತದೆ. ಆ ಊಹೆ ಕಣ್ಮರೆಯಾದಾಗ ನಾವು ಸಾಮಾನ್ಯ ಮಾನವ ಸಮಾಜವೆಂದು ಗುರುತಿಸುವ ಎಲ್ಲವೂ ಹಾಗೆಯೇ ಇರುತ್ತದೆ. ತೀರ್ಮಾನ: ಇದು ಈಗ ಏಕೆ ಮುಖ್ಯ? ಇದು ಭಯ ಹುಟ್ಟಿಸುವ ಅಥವಾ ಮನರಂಜನೆಯಲ್ಲ. ಇದು ಅನಿವಾರ್ಯ ಎಂದು ತಜ್ಞರು ಹೆಚ್ಚುತ್ತಿರುವ ನಂಬುವ ಭವಿಷ್ಯಕ್ಕಾಗಿ ಸಿದ್ಧತೆಯಾಗಿದೆ. ಒಂದು ದಶಕದೊಳಗೆ ಪ್ರಮುಖ ಶಕ್ತಿ ಸಂಘರ್ಷವನ್ನು ಊಹಿಸುವ ಜಾಗತಿಕ ತಂತ್ರಜ್ಞರಲ್ಲಿ 40%ರಷ್ಟು ಜನರು ತೋರಿಸುವ ಅಟ್ಲಾಂಟಿಕ್ ಕೌನ್ಸಿಲ್ ಸಮೀಕ್ಷೆಯು ಊಹಾಪೋಹವಲ್ಲ. ಇದು ಪ್ರಸ್ತುತ ಭೌಗೋಳಿಕ ರಾಜಕೀಯ ಪ್ರವೃತ್ತಿಗಳು, ತಾಂತ್ರಿಕ ಸಾಮರ್ಥ್ಯಗಳು ಮತ್ತು ಮಹಾನ್ ಶಕ್ತಿ ಸ್ಪರ್ಧೆಯ ಐತಿಹಾಸಿಕ ಮಾದರಿಗಳನ್ನು ಆಧರಿಸಿದೆ. ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಮೂರನೇ ಮಹಾಯುದ್ಧ ಖಂಡಿತವಾಗಿಯೂ ಸಂಭವಿಸುತ್ತದೆ ಎಂಬುದು ಅಲ್ಲ, ಆದರೆ ಈ ಸನ್ನಿವೇಶಗಳನ್ನು ಅರ್ಥಮಾಡಿಕೊಳ್ಳುವುದು ಸ್ಥಿತಿಸ್ಥಾಪಕತ್ವ, ಸಮುದಾಯ ಮತ್ತು ಜೀವನದಲ್ಲಿ ನಿಜವಾಗಿಯೂ ಮುಖ್ಯವಾದ ವಿಷಯಗಳ ಬಗ್ಗೆ ನೀವು ಹೇಗೆ ಯೋಚಿಸುತ್ತೀರಿ ಎಂಬುದನ್ನು ಬದಲಾಯಿಸುತ್ತದೆ. ಪ್ರಚೋದಕವು ನಿರ್ಣಾಯಕ ಮೂಲಸೌಕರ್ಯದ ವಿರುದ್ಧ ಸೈಬರ್ ಯುದ್ಧವಾಗಲಿ, ಅಪರೂಪದ ಭೂಮಿಯ ಖನಿಜಗಳಂತಹ ಸಂಪನ್ಮೂಲಗಳಿಗೆ ಸ್ಪರ್ಧೆಯಾಗಲಿ, ದಕ್ಷಿಣ ಚೀನಾ ಸಮುದ್ರದಲ್ಲಿನ ಪ್ರಾದೇಶಿಕ ವಿವಾದಗಳಾಗಲಿ ಅಥವಾ ಸ್ಥಾಪಿತ ಶಕ್ತಿಗಳ ನಡುವಿನ ಪರಮಾಣು ಉದ್ವಿಗ್ನತೆಯಾಗಲಿ, ಆಧುನಿಕ ಯುದ್ಧದ ಕಾರ್ಯವಿಧಾನಗಳು ಭೂಮಿಯ ಮೇಲೆ ಎಲ್ಲಿಯೂ ಯಾವುದೇ ನಾಗರಿಕನೂ ಪ್ರಭಾವಿತನಾಗಿರುವುದಿಲ್ಲ ಎಂದರ್ಥ. ಪ್ರಶ್ನೆಯು ನೀವು ಒಬ್ಬ ವ್ಯಕ್ತಿಯಾಗಿ ಮೂರನೇ ಮಹಾಯುದ್ಧವನ್ನು ತಡೆಯಬಹುದೇ ಎಂಬುದು ಅಲ್ಲ. ಮುಂದೆ ಏನೇ ಬಂದರೂ ಬದುಕುಳಿಯಲು ನೀವು ಮಾನಸಿಕ, ಸಾಮಾಜಿಕ ಮತ್ತು ಪ್ರಾಯೋಗಿಕ ಸ್ಥಿತಿಸ್ಥಾಪಕತ್ವವನ್ನು ನಿರ್ಮಿಸಬಹುದೇ ಎಂಬುದು. ಏಕೆಂದರೆ ಶೂಟಿಂಗ್ ಪ್ರಾರಂಭವಾದ ನಂತರ ಸಾಮಾನ್ಯ ಜೀವನದ ಬಗ್ಗೆ ನಿಮಗೆ ತಿಳಿದಿದೆ ಎಂದು ನೀವು ಭಾವಿಸುವ ಎಲ್ಲವೂ ಅಸ್ತಿತ್ವದಲ್ಲಿಲ್ಲದ ಪ್ರಪಂಚದ ನೆನಪಾಗಿ ಪರಿಣಮಿಸುತ್ತದೆ.